ನಮಸ್ಕಾರ, SFTV news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕಂದಾಯ ಗ್ರಾಮ ಮತ್ತು ಉಪಗ್ರಾಮ ಪೋಡಿ ಮುಕ್ತ ಗ್ರಾಮ ವಿವಿಧ ಯೋಜನೆಯ ದಾಖಲೆಗಳು ಹಾಗೂ ವಿವಿಧ ಇಲಾಖೆಗಳು ಫಲಾನುಭವಿಗಳಿಗೆ ಸೌಲಭ್ಯಗಳ ವಿತರಣೆ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದ ಜಿ.ಎಸ್. ಶ್ರೀನಿವಾಸ್ ರವರು ಉದ್ಘಾಟಿಸಿ ನಂತರ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಕೀರ್ತನ ಹಾಗೂ ಪುರಸಭೆ ಉಪಾಧ್ಯಕ್ಷರಾದ ಪಾರ್ವತಮ್ಮ, ಎಸಿ ಎನ್.ವಿ. ನಟೇಶ್, ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾ, ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಆರ್. ದೇವೇಂದ್ರಪ್ಪ ಮತ್ತು ನೌಕರ ಸಂಘದ ತಾಲೂಕು ಅಧ್ಯಕ್ಷ ಅನಂತಪ್ಪ, ಡಾಕ್ಟರ್ ಚಂದ್ರಶೇಖರ್, ಎಡಿಎಲ್ಆರ್ ಮಂಜುನಾಥ್, ಸಿಡಿಪಿಒ ಚರಣ್ರಾಜ್, ಪುರಸಭೆ ಸದಸ್ಯರಾದ ದಾದಾಪೀರ್, ಗ್ಯಾರಂಟಿ ಸಮಿತಿ ಸದಸ್ಯರಾದ ರಚನಾ, ಮಣಿಕಂಠ, ಮಹಮ್ಮದ್ ಪೀರ್, ಆದಿಲ್ ಬಾಷಾ, ಗಂಗಾಧರ್, ಎಸ್. ಕೆಂಪೇಗೌಡ, ವರ್ಮಪ್ರಕಾಶ್, ಇನ್ನು ಅನೇಕ ಇಲಾಖೆಯ ಅಧಿಕಾರಿಗಳು ಮತ್ತು ಮುಖಂಡರುಗಳು ಹಾಜರಿದ್ದರು. ವರದಿ Karkuchi Krishnamurthy, SFTV news, Tarikere.
ಭದ್ರಬಾಲ್ಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ವೇದಿಕೆ ಮೇಲೆ ಆಸೀನರಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳು ಶ್ರೀಯುತ ಎನ್.ವಿ. ನಟೇಶ್, ಕರ್ನಾಟಕ ಆಡಳಿತ ಸೇವೆ ಮಾನ್ಯ ಉಪವಿಭಾಗಾಧಿಕಾರಿಗಳು, ತರೀಕೆರೆ ಉಪವಿಭಾಗ ಅವರಿಗೂ, ಹಾಗೆಯೇ ಶ್ರೀ ವಿಶ್ವಜಿತ್ ಮೆಹತಾರ್ ಅವರು, ಕರ್ನಾಟಕ ಆಡಳಿತ ಸೇವೆ ತಹಶೀಲ್ದಾರ್ ಅವರು, ತರೀಕೆರೆ ತಾಲೂಕು ಅವರಿಗೂ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ತರೀಕೆರೆಯ ಪ್ರಥಮ ಪ್ರಜೆ ಶ್ರೀಯುತ
ಪ್ರಶ್ನೆ ಕೇಳಿ ಅದರ ಬಗ್ಗೆ ಒಂದು ನಿಯಮಗಳನ್ನು ರೂಪಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದರಿಂದ ರಾಜ್ಯದ ಒಂದು ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಮಾನ್ಯ ಶಾಸಕರು ಕಾರಣರಾಗಿರ್ತಾರೆ. ಅದೇ ರೀತಿ ಅವರಿಗೆ ಸಹಕಾರ ನೀಡಿದ್ದಾರೆ ಅವರ ಆಪ್ತ ಸಹಾಯಕರು ಅಂತ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಹಳ ಸಿಂಪಲ್ ಆಗಿರ್ತಕ್ಕಂಥ ವಿಚಾರ ಅದು. ನಾವು ದೊಡ್ಡದಾಗಿ ಏನೇನೋ ಮಾಡೋದು ಪ್ರಯತ್ನಗಳೆಲ್ಲ ನಡೀತಾ ಇತ್ತು. ಎಕ್ಸ್ಟೆನ್ಷನ್ ಆಫ್ ಗ್ರಾಮ ಠಾಣ ಮಾಡಬೇಕು ಅಂತ ನಾವು ಚರ್ಚೆ ಮಾಡೋದು, ಅಂದರೆ ಗ್ರಾಮ ಠಾಣವನ್ನು ಹೊರಗಿರ್ತಕ್ಕಂಥವ್ರನ್ನ ಎಕ್ಸ್ಟೆನ್ಷನ್ ಮಾಡತಕ್ಕಂಥದ್ದು ಅಂತೇಳಿ, ಕಂದಾಯ ಗ್ರಾಮ ಮಾಡ್ತಕ್ಕಂಥದ್ದು, ಉಪಗ್ರಾಮ ಮಾಡ್ತಕ್ಕಂಥದ್ದು. ಒಂದು ಉಪಗ್ರಾಮ ಮಾಡಬೇಕು ಅಂತಂದರೆ 3 ಕಿಲೋಮೀಟರ್ ದೂರ ಇರಬೇಕಲ್ಲ, 1 ಕಿಲೋಮೀಟರ್, 1 ಕಿಲೋಮೀಟರ್ ದೂರ ಇದ್ದರೆ ಮಾತ್ರ ಉಪಗ್ರಾಮ ಮಾಡ್ತೀವಿ ಅಂತ ಸರ್ಕಾರದ ಕಾನೂನು.
1 ಕಿಲೋಮೀಟರ್ ನಾನು ಪಕ್ಕದಲ್ಲಿದ್ದರೆ ಯಾಕೆ ಮಾಡೋದಿಲ್ಲ ಸರ್? ಇದರಲ್ಲಿ ಆ್ಯಕ್ಟಲ್ಲಿ ಇಲ್ಲ ಪ್ರಾವಿಷನ್, ಆ್ಯಕ್ಟಲ್ಲಿ ಇಲ್ಲ ಪ್ರಾವಿಷನ್. ಯಾಕೆ ಮಾಡೋರು ಯಾರು? ನಾವೇ. ಕಾನೂನು ಮಾಡೋದು ನಾವೇ. ಇದನ್ನ ಮುಖ್ಯಮಂತ್ರಿಗಳ ಹತ್ರ, ನಮ್ಮ ಪ್ರಿಯಾಂಕ ಖರ್ಗೆ ಗ್ರಾಮೀಣಾಭಿವೃದ್ಧಿ ಸಚಿವರ ಹತ್ರ, ಕಂದಾಯ ಇಲಾಖೆ ಮಂತ್ರಿ ನಮ್ಮ ಕೃಷ್ಣ ಬೈರೇಗೌಡರ ಹತ್ರ, ಮತ್ತು AC Suma Mahadevan ಅಂತ ಅವ್ರ ಹತ್ರ, ಮತ್ತು ನಮ್ಮ ಕಂದಾಯ ಸೆಕ್ರೆಟರಿ ಕಟಾರಿಯಾ.
ನಮ್ಮ ಏನು ಈ ಒಂದು ಕಾರ್ಯಕ್ರಮವನ್ನು ಬಿತ್ತರಿಸ್ತಕ್ಕಂಥ ಮಾಧ್ಯಮ ಮಿತ್ರರೇ, ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಶಾಸಕರು ಭಾಳ ಅಂದರೆ ಉತ್ಸುಕವಾಗಿ ಇದನ್ನು ಮಾಡಬೇಕು ಅಂತೇಳಿ ಭಾಳಷ್ಟು ದಿನದಿಂದ ನಮಗೆ ಹೇಳ್ತಾ ಇದ್ರು.
ಯಾಕಂದರೆ ಹಕ್ಕುಪತ್ರ ಕೊಡೋದು ಅಫ್ಕೋರ್ಸ್ ಅದು ಒಂದು ವಿಷಯ ಆಯಿತು. ಬಟ್ ಇಲ್ಲಿ ನೀವು ತಾವು ನೋಡಿದರೆ ನಮ್ಮ ಪೋಷಣ್ ಮಾಸಾಚರಣೆ ಅಂದರೆ ವಿಮೆನ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಏನು ಸವಲತ್ತುಗಳಿದ್ದಾವೆ, ಮೆಸ್ಕಾಮಿಂದ ನೀವೇನು ಸವಲತ್ತು ತಗೋಬೋದು, ನರೇಗಾ.
SF TV News, ಇದು ಕನ್ನಡಿಗರ ನಾಡಿ ಮಿಡಿತ.